ಯಜಮಾನ್ರು ಸತ್ತಾಗ ಅವರು ಡೆಲ್ಲಿಗೆ ಹೋಗ್ಬೇಕಾಗಿತ್ತಂತೆ, ಅದನ್ನ ಕ್ಯಾನ್ಸಲ್ ಮಾಡಿ ನಮ್ಮ ಯಜಮಾನ್ರನ್ನ ನೋಡಕ್ ಬಂದು ನಮಗೆ ಸಮಾಧಾನ ಹೇಳಿ ಹಣ ಸಹಾಯನೂ ಮಾಡಿದ್ದಾರೆ ಸರ್. ನಮ್ಮ ಯೋಗೇಶ್ವರು ಪ್ರತಿಯೊಬ್ಬರಿಗೂ ನಮ್ಮ ತಾಲೂಕಲ್ಲಿ ಹೆಲ್ಪ್ ಮಾಡಿದ್ದಾರೆ. ಅವ್ರು ಗೆಲ್ತಾರೆ ಅಂತ ನಮ್ಗೆ ಗೊತ್ತಿತ್ತು, ಹಂಗೆ ಗೆದ್ದಿದ್ದಾರೆ ಸರ್ ಲೀಡಲ್ಲಿ. ಅವ್ರ ಅಮ್ಮ ಗೆದ್ರು, ಕುಮಾರಸ್ವಾಮಿ ಅವ್ರು ಗೆದ್ರು. ಶ್ರೀಶಕ್ತಿ ಲೋನ್ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಯಾವುದೇ ತರ ಮಾಡ್ಕೊಟ್ಟಿಲ್ಲ ಅವರು, ಮಾಡ್ಕೊಡ್ಲಿಲ್ಲ ಸರ್ ಅವರು. ನಮ್ಮ ಯೋಗೇಶ್ವರು ನಮ್ಮೂರ್ನವರು, ಎಲ್ಲಾ ಜನಕ್ಕೂ ಹೆಲ್ಪ್ ಮಾಡಿದ್ದಾರೆ ಸರ್. ಹಣದ ಸಹಾಯ ಆಗ್ಬೋದು, ಯಾವುದೇ ಸಹಾಯ ಆಗ್ಬೋದು, ಯಾರೇ ಒಬ್ರು ಸತ್ಲಿ ಕೆಟ್ಲಿ ಶುಭ ಸಮಾರಂಭಗಳಿಗೆ ಆಗ್ಲಿ, ಯಾರೇ ಸತ್ತೋಗ್ಲಿ ಬಂದವ್ರೆ, ಎಲ್ಲದಕ್ಕಿಂತ ಸರ್ ನಾನು
ಜೈ ಯೋಗೇಶ್ ಅವರಿಗೆ ಒಳ್ಳೇದಾಗ್ಲಿ, ಮುಂದೆ ಒಳ್ಳೊಳ್ಳೆ ಕೆಲಸ ಕಾಮಗಾರಿಗಳು ಮಾಡ್ಲಿ, ಒಳ್ಳೊಳ್ಳೆ ಯುವಕರಿದ್ದಾರೆ, ಅವ್ರನ್ನೆಲ್ಲ ಮುಂದೆ ತಂದು ಅವ್ರನ್ನ ಬೆಳೆಸಿ ಇದು ಮಾಡ್ಲಿ, ಅಣ್ಣ ಗುರ್ತಿಸ್ಲಿ, ಪ್ರತಿಯೊಬ್ರು ಕಾರ್ಯಕರ್ತರನ್ನ ಗುರ್ತಿಸಿ ಪ್ರತಿಯೊಬ್ಬರಿಗೂ ಒಳ್ಳೆ ಸ್ಥಾನ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ ಯೋಗೇಶ್ ಅಣ್ಣ ಅವ್ರ ಕಡೆಯಿಂದ. ಜೈ ಕಾಂಗ್ರೆಸ್.
ಹೇಳಿ ಸರ್. ಸರ್, ನಮ್ಮ ಯೋಗೇಶ್ವರ್ ಚಕ್ಕೆರೆ ಹುಡುಗನ ಸಂಭ್ರಮ ಇದು, ನಮ್ಮ ಚನ್ನಪಟ್ಟಣ ಜನತೆ ಸಂಭ್ರಮ, ನಮ್ಮ ಹಿಂದುಳಿದ ವರ್ಗದವರ ಸಂಭ್ರಮ, ನಮ್ಮ ಮುಸ್ಲಿಂ ಬಾಂಧವರ ಸಂಭ್ರಮ. ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ. ಯೋಗೇಶ್ವರ್ ಗೆಲ್ಲಿದ್ದು ಖಚಿತ, ಇದು ಉಚಿತ. ಗೆದ್ದಾಗದೆ ಸರ್ ಹಬ್ಬ ಮಾಡ್ಬೇಕು ಸರ್ ನಾವು ಚನ್ನಪಟ್ಟಣದಲ್ಲಿ.
ಇದು wrightnews.